ನಮಸ್ಕಾರ ವೀಕ್ಷಕರೇ, BG ಪ್ಲಸ್ PAKKA SUDDI ವಾಹಿನಿಯ ಸುದ್ದಿ ಬೆಳಕಿಂಡಿಗೆ ಸ್ವಾಗತ. ನಾನು ನಿಮ್ಮ ವಾಹಿನಿಯ ವರದಿಗಾರ ಸಂಗಮೇಶ್ ಮುಶಿಗೇರಿ. ಕುಷ್ಟಗಿ ಪಟ್ಟಣದ ವಾರ್ಡ್ ನಂಬರ್ ಆರು ವಿದ್ಯಾನಗರದಲ್ಲಿ ಸಾರ್ವಜನಿಕ ರಸ್ತೆಯನ್ನು ಅತಿಕ್ರಮಣ ಮಾಡಿಕೊಂಡು ಅನಧಿಕೃತವಾಗಿ ಮನೆ ನಿರ್ಮಿಸಿಕೊಂಡಿರುವವರ ಮೇಲೆ ಸೂಕ್ತ ಕಾನೂನು ಕ್ರಮ ಕೈಗೊಳ್ಳಬೇಕು ಎಂದು ಆಗ್ರಹಿಸಿ ವಾರ್ಡಿನ ನಿವಾಸಿಗಳು ಗುರುವಾರ ಪುರಸಭೆಗೆ ದೂರು ಸಲ್ಲಿಸಿದ್ದಾರೆ. ಈ ಕುರಿತು ವಿದ್ಯಾನಗರದ ನಿವಾಸಿಗಳು ಮಾಧ್ಯಮಕ್ಕೆ ನೀಡಿದ ಮಾಹಿತಿಯಲ್ಲಿ ತಿಳಿಸಿದ್ದಿಷ್ಟು. ವಿದ್ಯಾನಗರದ ಚಂದ್ರಶೇಖರ್ ಓತ್ಗೇರಿ ನಿವೇಶನ ಸಂಖ್ಯೆ ಐವತ್ತೆಂಟರಿಂದ ಶಾಂತಯ್ಯ ಸರಗಣಾಚಾರ್ ನಿವೇಶನ ಸಂಖ್ಯೆ ಎಂಟು ಇಲ್ಲಿಯವರೆಗೆ, ಅಂದರೆ ದಕ್ಷಿಣದಿಂದ ಉತ್ತರದವರೆಗೂ ಉದ್ದದ ಮೂವತ್ತು ಅಡಿ ಅಗಲದ ಈ ಸಾರ್ವಜನಿಕ ರಸ್ತೆ ಗಜೇಂದ್ರಗಡ ಮುಖ್ಯ ರಸ್ತೆಗೆ ಸಂಪರ್ಕ ಹೊಂದಿದೆ. ಈ ರಸ್ತೆಯನ್ನು ಶಿವಬಸಯ್ಯ ಗಂಡ ಶರಣಪ್ಪ ನಾಯಕ್ವಾಡಿ, ಮಲ್ಲಿಕಾರ್ಜುನ್ ತಂದೆ ವೀರಪ್ಪ ಬಳಿಗಾರ್, ಮಹಂತೇಶ್ ತಂದೆ ಸಂಜೀವಪ್ಪ ದಾಸರ್, ಮಲ್ಲಪ್ಪ ತಂದೆ ಶಿವಪ್ಪ ಪಟ್ಟಣಶೆಟ್ಟರ್ ಇವರು ಅತಿಕ್ರಮಣ ಮಾಡಿಕೊಂಡು ಕಟ್ಟಡ ನಿರ್ಮಿಸಿಕೊಂಡಿದ್ದಾರೆ. ಇದರಿಂದ ಸಾರ್ವಜನಿಕರಿಗೆ ಸಂಚರಿಸಲು ತೊಂದರೆಯಾಗಿದೆ. ಮುಖ್ಯಾಧಿಕಾರಿಗಳು ಮತ್ತು ಪುರಸಭೆ ಅಧ್ಯಕ್ಷರು ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲಿಸಿ ಅತಿಕ್ರಮಣ ಮಾಡಿಕೊಂಡಿರುವ ಕಟ್ಟಡಗಳನ್ನು ತೆರವುಗೊಳಿಸಿ ರಸ್ತೆ ಅಗಲೀಕರಣ ಮಾಡಿ ಸಾರ್ವಜನಿಕರ ಸಂಚಾರಕ್ಕೆ ಅನುಕೂಲ ಮಾಡಿಕೊಡಬೇಕು. ರಸ್ತೆ ಅತಿಕ್ರಮಿಸಿದವರ ಮೇಲೆ ಕಾನೂನು ಕ್ರಮ ಕೈಗೊಳ್ಳಬೇಕು. ಇಲ್ಲದಿದ್ದರೆ ಪುರಸಭೆ ಕಾರ್ಯಾಲಯದ ಮುಂದೆ ಧರಣಿ ಸತ್ಯಾಗ್ರಹ ಮಾಡಲಾಗುವುದು ಎಂದು ನೀಡಿದ ದೂರಿನಲ್ಲಿ ನಿವಾಸಿಗಳಾದ ಮಹೇಶ್ ಓತಗೇರಿ, ಪ್ರಶಾಂತ್ ಹಿರೇಮಠ, ಸಂಗಮೇಶ, ಮನು ಕುಲಕರ್ಣಿ, ವಿನಯ್ ಇತರರು ಎಚ್ಚರಿಕೆ ನೀಡಿದ್ದಾರೆ.